ಏನು ಈ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದರು ಏನು ಮುಖ್ಯಮಂತ್ರಿ ಆಗೋ ವಿಚಾರದಲ್ಲಿ ಬೇಕಾದರೆ ಹೋಗಿ ಬಿ ಜೆ ಪಿಯವರು ಗೋ ಗಿಣಿ ಶಾಸ್ತ್ರದ ಕೇಳ್ಕೊಳ್ಳಿ ಅಂತ ಹೇಳಿದರು ಅದಕ್ಕೋಸ್ಕರ ನಾವು ಅವ್ರ ಮಾತಿಗೆ ಗೌರವ ಕೊಟ್ಟಿದ್ದೀವಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳವರು ಅವ್ರ ಮಾತಿಗೆ ಇಟ್ಟು ನಾವು ಇವತ್ತು ನಮ್ಮ ಮಂಡ್ಯದಲ್ಲಿ ನಾವೆಲ್ಲ ಬಿ ಜೆ ಪಿಯ ಕಾರ್ಯಕರ್ತರು ಬೆಳಗ್ಗೆನೆ ಬಂದು ಗಿಣಿ ಶಾಸ್ತ್ರದ ಅಂತ ಕೇಳಿದ್ದೀವಿ ನೋಡಿ ಸ್ವಾಮಿ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಯಾರಾಗ್ತಾರೆ ಸಿದ್ದರಾಮಯ್ಯನೇ ಮುಂದುವರಿತಾರ ಅಥವಾ ಡಿ ಕೆ ಶಿವಕುಮಾರ್ ಹಾಕ್ತಾರೆ ಅಂತ ನಮ್ಮದು ಪ್ರಶ್ನೆ ಅದಕ್ಕೆ ಕೇಳಿದೀವಿ ಅದಕ್ಕೆ ಗಿಳಿ ಕೂಡ ತನ್ನ ಏನು ವಯಸ್ಸಲ್ಲಿ ಇದರಲ್ಲಿ ತನ್ನ ಇದರ ಚಾರಿತ್ರೆಯಲ್ಲಿ ಗಿಣಿ ಒಂದು ಸಲ ಖಾಲಿ ಒಂದು ಒಂದ್ಸಲಿ ಕಿವಿಗೆ ಹೂಮ್ ಕಿವಿಗೆ ಹೂವುಕೊಂಡು ಚೆಂಡು ಹೂವು ಕೊಡ್ತು ಅನ್ನಿಸ್ತಾ ಇದೆ ಯಾರಾದರೂ ಆಗಲಿ ರಾಜ್ಯಕ್ಕೆ ಒಳ್ಳೇದು ಮಾಡಲಿ ಆದರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ ಮಾತಿಗೆ ಗೌರವ ಕೊಟ್ಟು ನಾವು ಗಿಣಿ ಸಹ ಕೇಳಿದ್ದೀವಿ ನೋಡಿ ನಾವು ಚೊಂಬೆ ಸಿಗ್ತಾ ಇದೆ ಅಂತ ಅನ್ನಿಸ್ತದೆ ಯಾಕೆಂದ್ರೆ ನಾವು ಹೇಳೋದು ಮಾತಲ್ಲ ಗಿ ಗಿಣಿ ಹೇಳಿರುವ ಮತ್ತು ಗಿಳಿ ತೋರಿಸಿರುವಂಥ ಸೂಚನೆ ನಾವು ಡಿ ಕೆ ಶಿವಕುಮಾರ್ ಆದರೂ ಸಂತೋಷ ಪಡೋ ಜನ ಒಂದು ವೇಳೆ ಸಿದ್ದರಾಮಯ್ಯವ್ರು ಮುಂದುವರೆದ್ರು ಸಂತೋಷ ಪಡೋ ಜನ ಯಾಕೆಂದ್ರೆ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಹೇಳಿದರು ನಮ್ಮ ಸಂಘದ ಗೀತೆ ಹೇಳಿದರು ಹಿಂದೆ ಅವರು ನಮ್ಮ ಸಂಘದಲ್ಲಿ ಬೆಳೆದಿದ್ದೇವೆ ಅಂತ ಹಿಂದೆ ಅವರು ವೈಯಕ್ತಿಕವಾಗಿ ಹೇಳ್ಕೊಂಡಿದ್ರು ನಮ್ಗೆ ಯಾರಾದರೂ ಒಳ್ಳೇದೇ ಆದರೆ ದೇಶ ಅಭಿವೃದ್ಧಿ ನಮ್ಮ ರಾಜ್ಯ ಅಭಿವೃದ್ಧಿ ಆಗಬೇಕು ಅವರ ಮಾತು ಗೌರವ ಕೊಟ್ಟು ಗಿಣಿಸ ಕೇಳಿದ್ವಿ ಅವ್ರಿಗೂ ಅವರು ಒಳ್ಳೇದಾಗಲಿ ಅಂತ ನಾವು ಆಸೆಸ್ತೀವಿ ನೋಡಿ ಹಿಂದೆ ನೀವು ಒಂದು ಒಳ್ಳೆ ವಿಚಾರ ಕೇಳಿದ್ರೆ ಹಿಂದೆ ಯಡಿಯೂರಪ್ಪ ಸಾಹೇಬರು ವಿಧಾನಸೌಧದಲ್ಲೇ ಯಡಿಯೂರಪ್ಪ ಮಾತು ಮಾತೇಳಿದ್ರು ಆದರೆ ರಾಜಕೀಯ ಬದಲಾವಣೆಯಲ್ಲಿ ಏರ್ಪೇರಾಗಿರ್ಬೋದು ಅವರು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಾಗ ರೇ ಅಲ್ಲಿ ನೀವು ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಅಂತ ಯಡಿಯೂರಪ್ಪ ಯಡಿಯೂರಪ್ಪ ಸಾಹೇಬರು ಹೇಳಿದರು ಹಂಗೆ ಅವರು ಇನ್ನೂ ಅಗಲಕ್ಕ ಅನ್ಸ್ಕೊಳ್ತಾ ಇದ್ದಾರೆ ಆದರೆ ಅವ್ರು ಒಳ್ಳೇದಾಗಲಿ ಅಂತ ನಾವು ಬಯಸ್ತೀವಿ ನಾವು ಯಾರು ಕೇಳಿ ಬಯಸ್ತಲ್ಲ ನಾವು ಬಿ ಜೆ ಪಿ ಕಾರ್ಯಕರ್ತರು ಆದರೆ ಗಿಣಿ ಶಾಸ್ತ್ರ ಕೇಳಿ ಅಂತ ಹೇಳಿದ್ರಲ್ಲ ಅವರು ಅವ್ರ ಮಾತು ಗೌರವ ಕೊಟ್ಟು ಗಿಣಿ ಶಾಸ್ತ್ರ ಕೇಳಿದ್ದೀವಿ ನೀವು ವ್ಯಂಗ್ಯ ಮಾಡಿದ್ರಿ ನಾವು ವ್ಯಂಗ್ಯ ವ್ಯಂಗ್ಯ ಗುರುಗಳ ಗಿಣಿ ಶಾಸ್ತ್ರ ಏನು ಹೇಳಿದರೆ ಸತ್ಯಾಂಶ ನಾವು ಜ ಈ ಕರ್ನಾಟಕ ಜನತೆಗೆ ತೋರಿಸ್ತಿದ್ದೀವಿ ಎಲ್ಲರಿಗೂ ಸುಖವಾಗಲಿ ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೂ ಅವ್ರಿಗೂ ಶುಭ ಹಾರೈಸಿವೆ ಎಲ್ಲರಿಗೂ ಒಳ್ಳೇದಾಗ್ಲಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಶಿವಕುಮಾರ್ ರಾಜ್ಯ ನಾವೆಲ್ಲ ಬಿಜೆಪಿ ಕಾರ್ಯಕರ್ತರು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ